ಗರ್ಭಿಣಿಯರಿಗೆ ಉಚಿತ ಆರೋಗ್ಯ ತಪಾಸಣೆ ಮತ್ತು ಸಾಮೂಹಿಕ ಸೀಮಂತ ಕಾರ್ಯಕ್ರಮವನ್ನು ಯಲುವಹಳ್ಳಿ ಎನ್ ರಮೇಶ್ ಹಾಗೂ ಸಮಾನ ಮನಸ್ಕರ ಸೇವಾ ಸಂಸ್ಥೆಯಿಂದ ಭಾನುವಾರ ಗುರುರಾಜ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿದೆ.
ಯಲುವಹಳ್ಳಿ ರಮೇಶ್ ಅಭಿಮಾನಿಗಳ ಬಳಗದಿಂದ ನಡೆಯಲಿರುವ ಕಾರ್ಯಕ್ರಮ ಜನವರಿ 28ರ ಭಾನುವಾರ ಹಮ್ಮಿಕೊಳ್ಳಲಾಗಿದೆ. ಗರ್ಭಿಣಿಯರಿಗೆ ಉಚಿತ ಆರೋಗ್ಯ ತಪಾಸಣೆ ಮತ್ತು ಸಾಮೂಹಿಕ ಸೀಮಂತ ಕಾರ್ಯಕ್ರಮ ಚಿಕ್ಕಬಳ್ಳಾಪುರದ ಗುರುರಾಜ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿದೆ. 4 ತಿಂಗಳ ಮೇಲ್ಪಟ್ಟ ಗರ್ಭಿಣಿಯರಿಗೆ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಸಲಹೆ ನೀಡಿ ಗರ್ಭಿಣಿಯರಿಗೆ ಆಹಾರ ಸ್ವೀಕರಿಸುವ ಮತ್ತು ವ್ಯಾಯಾಮದ ಬಗ್ಗೆ ಡಾಕ್ಟರ್ ಕವಿತಾ ಹಾಗೂ ತಂಡದವರಿಂದ ನೀಡಲಾಗುತ್ತದೆ. ಶಾಸ್ತ್ರೋಕ್ತವಾಗಿ 9 ಜನ ಕನ್ಯೆಯರಿಂದ ಉಚಿತ ಸಾಮೂಹಿಕ ಸೀಮಂತ ನೆರವೇರಿಸಲಾಗುವುದು. ಭಾಗವಹಿಸುವ ಎಲ್ಲ ಗರ್ಭಿಣಿಯರಿಗೆ ಸೀರೆ, ಅರಿಶಿಣ, ಕುಂಕುಮ, ಹಸಿರು ಬಳೆ, ಹಣ್ಣು, ಸಿಹಿ ನೀಡಿ ಮಡಿಲು ತುಂಬಿಸಲಾಗುವುದು ಎಂದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಜಾತಿ ಭೇದ ಇಲ್ಲ, ಯಾವ ಜಾತಿಯವರು ಬೇಕಾದರೂ ಭಾಗವಹಿಸಬಹುದು. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಯಾರು ಬಂದರೂ ಎಲ್ಲರಿಗೂ ಸಮಾನವಾಗಿ ಆರೋಗ್ಯ ತಪಾಸಣೆ ಮತ್ತು ಸಾಮೂಹಿಕ ಸೀಮಂತ ಮಾಡಲಾಗುವುದು ಎಂದರು.
ಮೊದಲು ಗರ್ಭಿಣಿ ಬರ್ತಾರೆ, ಲೈನಲ್ಲಿ ನೋಂದಾಯಿಸ್ಕೋತಾರೆ. ಒಂದು ಚೇಂಬರ್, 8 ಚೇಂಬರ್ ಮಾಡಿರ್ತೀವಿ. ಒಂದು ಚೇಂಬರಲ್ಲಿ ಇದನ್ನೆಲ್ಲ ತಾವು ಗಮನಿಸಿ ನೋಡಿಸ್ಬೇಕು. ಅವ್ರ ಹೆಸರು, ಊರು, ಅವರು ಎಷ್ಟನೇ ತಿಂಗಳು, ಏನು ಚೆಕ್ ಮಾಡ್ಸೋರೆ ತಹಲ್ವರೆಗೂ ಅಂತೇಳಿ ಚೆಕ್ ಮಾಡಿಸ್ತಾರೆ, ಅದನ್ನು ನೋಂದಣಿ ಮಾಡ್ತಾರೆ. ಅದಾದಮೇಲೆ ಎರಡನೇ ಚೇಂಬರ್ಗೆ ಬರ್ತಾರೆ. ಅವ್ರ BP, sugar, ಇನ್ನೊಂದು ಮತ್ತೊಂದು ಅಲ್ಲಿ ಅವ್ರದ್ದು ಟೆಸ್ಟ್ಗಳು ನಡೀತದೆ. ಅದಾದಮೇಲೆ ನಾಲ್ಕನೇ ಚೇಂಬರ್ಗೆ ಬರ್ತಾರೆ. ಅಲ್ಲಿ ಅವ್ರಿಗೆ ನ್ಯೂಟ್ರಿಷನ್ನು, ಫುಡ್ ಏನೇನು ತಗೋತಾ ಇದ್ದೀರಿ, ನೀವೇನು ತಗೊಬೇಕು, ಸ್ಪೆಷಲ್ ನ್ಯೂಟ್ರಿಷನಿಸ್ಟ್ ಡಾಕ್ಟ್ರುಗಳು ಬರ್ತಾರೆ. ಏನು ತಗೋಬೇಕು ಅಂತ ಅವರು ಗೈಡನ್ ಮಾಡ್ತಾರೆ.
Jangalahalli Ashwath, CTV news, Chikkaballapur.